ಹಿಟ್ ಅಂಡ್ ರನ್ ಮಾಡಿದ್ರ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ ಅನ್ನೋ ಪ್ರಶ್ನೆ ಇದೆ. ಈಗ ಆಕ್ಸಿಡೆಂಟ್ ಮಾಡಿ ಎಸ್ಕೇಪ್ ಆಗಿದ್ರ ನಟಿ Divya Suresh, ಬಿಗ್ ಬಾಸ್ನ ಮಾಜಿ contestant Divya Suresh hit and run ಮಾಡಿದ್ರ? ಹಿಟ್ ಅಂಡ್ ರನ್ ಮಾಡಿದ್ರ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ Divya Suresh ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಈಗ Divya Suresh ಕಾರು ಗುದ್ದಿರೋದ್ರ ಪರಿಣಾಮ ಟೂ ವೀಲರ್ನಲ್ಲಿ ಹೋಗ್ತಾ ಇದ್ದಂಥವ್ರು ಬಿದ್ದಿದ್ದಾರೆ. ಒಬ್ಬರ ಕಾಲಿಗೆ ಗಾಯ ಆಗಿದೆ, ಗಾಯ ಅಲ್ಲ, ಕಾಲೇ ಮುರಿದೋಗಿದೆ. ಅತಿ ವೇಗ ಚಾಲನೆಯೇ ಈ ಆಕ್ಸಿಡೆಂಟ್ಗೆ ಕಾರಣ ಅನ್ನಲಾಗ್ತಾ ಇದೆ. ಇದೇ ತಿಂಗಳ 4ನೇ ತಾರೀಕು ರಾತ್ರಿ 1:30, ಮಧ್ಯರಾತ್ರಿ 1:30ಕ್ಕೆ ನಡೆದಿರೋ ಘಟನೆ ಇದು. ಬ್ಯಾಟರಾಯನಪುರದ MM ರಸ್ತೆಯಲ್ಲಿ ದಿವ್ಯಾ ಕಾರು ಡಿಕ್ಕಿ ಹೊಡೆದಿದೆ. ರಭಸಕ್ಕೆ ಬೈಕ್ನಿಂದ ಮೂವರು ಬಿದ್ದಿದ್ದಾರೆ. ಕಾರ್ ಗುದ್ದಿ ನಿಲ್ಸಿಲ್ಲ, ಏನಾಯ್ತು ಅಂತ ಕೇಳಿಲ್ಲ, ಎಸ್ಕೇಪ್ ಆಗಿದ್ದಾರೆ Divya Suresh ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಬಿಗ್ ಬಾಸ್ನ ಮಾಜಿ ಕಂಟೆಸ್ಟೆಂಟ್ Divya Suresh, ನಿಮ್ಮೆಲ್ರಿಗೂ ಆಕೆಯ ಮುಖ ಪರಿಚಯ ಇರುತ್ತೆ. ಆಕ್ಸಿಡೆಂಟ್ ಆದ ನಂತರ ಕನಿಷ್ಠ ಪಕ್ಷ ಗಾಡಿಗೆ ಸೈಡಿಗೆ ಹಾಕಿ ಅವ್ರಿಗೆ ಏನಾಯ್ತು ಅಂತ ಕೇಳೋ ಪ್ರಯತ್ನನೂ ಮಾಡಿಲ್ಲ. ಅಂಡ್ ಇವರು ತ್ರಿಪ್ಸ್ ಹೋಗ್ತಾ ಇದ್ದಾರೆ. ಟೂ ವೀಲರ್ ಅವ್ರದ್ದು ಸರಿ ಅಂತ ಹೇಳ್ತಾ ಇಲ್ಲ ನಾನು, ಇವರು ತ್ರಿಪ್ಸ್ ಹೋಗ್ತಾ ಇದ್ರಂತೆ. ಇವರೇ Divya Suresh, ನೋಡಿರ್ತೀರಲ್ವಾ? ರಾತ್ರಿ 1:30 ಸುಮಾರಿಗೆ ಎಲ್ಲ ಹೋಗ್ತಾ ಇದ್ದಾರೆ. ಮಧ್ಯರಾತ್ರಿ ಆಗಿರೋ ಆಕ್ಸಿಡೆಂಟ್ ಇದು. ಗುದ್ದಿದ ನಂತರ ಏನಾಗ್ಬೇಕಿತ್ತು? ಆಕ್ಸಿಡೆಂಟ್ ಹೌದು, ಯಾರು ಬೇಕು ಅಂತ ಮಾಡಿರಲ್ಲ. ಗಾಡಿ ಸೈಡಿಗೆ ಹಾಕಿ ಏನು ಎತ್ತ ಅಂತ ಕೇಳ್ಬೇಕು ತಾನೆ. ಆ ಗೋಜಿಗೆ ಹೋಗಿಲ್ಲ, ಎಸ್ಕೇಪ್ ಆಗಿದ್ದಾರೆ. ಹಿಟ್ ಅಂಡ್ ರನ್ ಅಂತಾರೆ ಇದಕ್ಕೆ. ಹಿಟ್ ಅಂಡ್ ರನ್, ಸಿಗಕ್ಕಳಲ್ಲ ನನ್ನಂತ ಹೋಗಿದಾರ ಏನೋ ಗೊತ್ತಿಲ್ಲ. ಈಗ ವಿಚಾರ ಹೊರಗೆ ಬರ್ತಾ ಇದೆ. 4ನೇ ತಾರೀಕಾಗಿರುವಂತಹ ಘಟನೆ ಮಧ್ಯರಾತ್ರಿ 1:30 ಸುಮಾರಿಗೆ. ಪೊಲೀಸರು ಈಗ ಚೆಕ್ ಮಾಡಬೇಕಿತ್ತು. ಡ್ರಿಂಕ್ ಅಂಡ್ ಡ್ರೈವ್ ಅಂತಾನೂ ಚೆಕ್ ಮಾಡ್ತಾರೆ. ಹೆಣ್ಮಕ್ಳು ಗಂಡು ಮಕ್ಳು ಅಂತಲ್ಲ, ಇಲ್ಲಿ ರಾತ್ರಿ ಹೊತ್ತಿಂತಹ ಆಕ್ಸಿಡೆಂಟ್ಗಳಾದಾಗ ಡ್ರಿಂಕ್ ಅಂಡ್ ಡ್ರೈವ್ ಅಂತ ಟೆಸ್ಟ್ ಮಾಡ್ತಾರೆ. ಅದು ಪರಿಶೀಲನೆ ಆಗ್ಬೇಕು. ಆಮೇಲೆ ಪಾಪ ಹೆಣ್ಮಕ್ಳು ಕಾಲೇ ಮುರಿದೋಗಿದೆ. ಕನಿಷ್ಠ ಪಕ್ಷ ಸೌಜನ್ಯ ಅಲ್ವಾ ಏನಾಯ್ತು ಅಂತ ಕೇಳಕ್ಕೆ? ಅಕ್ಕಪಕ್ಕದವ್ರು ಬೇರೆಯವ್ರು ಆಕ್ಸಿಡೆಂಟ್ ಮಾಡಿದ್ರೆ ಏನಾಯ್ತು ಅಂತ ಉಳ್ದಂತವ್ರು ಹೋಗಿ ನೋಡ್ತಾರೆ. ಅಂಥದ್ರಲ್ಲಿ ಇವರೇ ಹೋಗಿ ಕಾರಲ್ಲಿ ಗುದ್ದಿದ್ದಾರೆ, ಬೈಕಲ್ಲಿರೋರು ಎಲ್ಲರೂ ಕೂಡ ಬಿದ್ದಿದ್ದಾರೆ. ಗಾಡಿ ಸೈಡಿಗೆ ಹಾಕಿ ಏನಾಯ್ತು ಅಂತ ಕೇಳೋ ಕನಿಷ್ಠ ಪಕ್ಷ ಪ್ರಜ್ಞೆ ಅಥವಾ ಸೌಜನ್ಯ ಈ Divya Suresh ಅವ್ರಿಗೆ ಇಲ್ವಾ? ಹಾಗಾದ್ರೆ ಏನಾಯ್ತು ಹಾಗಾದ್ರೆ ಅವತ್ತು?